Hello guys, ಏನಿತ್ತೆ ನಮ್ಮ ಮೊಬೈಲ್ ವ್ಲಾಗ್ ಮಲ್ತೊಂದುಲ್ಲೆ ಎಕಡೆ ಇತ್ತಲ್ಲ ನಮ್ಮ ಮೊಬೈಲ್ ಶೋಪ ಬೊಕ್ಕ ಅದನ್ನ ಪಂಡ ಆಯ್ತು ಎಂಕ್ಲ ಪಿದಡ್ನ ಒಡೆಗೋ ತುಂಗ ತೀರ ಪೋವೊಂದುಲ್ಲ ಅಂಚ ಕಡೆ ಪೂರ ಪೋದು ಬರ್ಪುನ ಗೊತ್ತುಜಿ ಎಂಚ ಆಪುನ ಜರ್ನಿ. ಆಟೋದಗ್ಲು ಬತ್ತೊಂದು ತಿರ್ಗಿ ಉಲ್ಲೆರ್ ಪೋಯೆರ್ ಆಂಡಲು ಗೊತ್ತುಜಿ. ಇತ್ತೆ ಒಡೆ ಮತ್ತೆ ಪೋಯೆರುಂಡು ಇತ್ತೆ ಟೆಂಪಲ್ ಪೋದು ವನಸಾದ್ ರೂಮ್ಡ್ ಬತ್ತು ಒಂಜಿ ಪತ್ತು ನಿಮಿಷ ಕುಲ್ಲಿಯ. ಬೊಕ್ಕ ಕಟ ಆಟೋದಗ್ಲ ನಂಬರ್ ಮತ್ತೆ ದೆತ್ತೊಂದು ಇತ್ತೆರ್. ಅಂಚ ಆಟೋದಗ್ಲೆ ಫೋನ್ ಅಂತ ಪಂಡಾಕ ಚಾರಿ ಪಿರಿ ಪಂಡೆರ್ ದಾದ ಗೊತ್ತುಜಿ. ಅಂಚ ಇತ್ತೆ ನಮ್ಮ ಪಿದಾಡ್ನ ತೂವೊಡು. ಓಕೆ, ಅನ್ನಿಕ್ಲೆಗ್ ಮುಲ್ಪದ ಮಾತ ಕ್ಯಾಪ್ಚರ್ ಅನ್ಬೆ. ಎಂಕ್ ಟೆಂಪಲ್ ಪೂರ ಇಷ್ಟ ಉಂಡು, ಬಟ್ ಒಂಥರ ಏರಿಯಾ ಮಾತ್ರ ಸ್ಲಮ್ ದೆಲಕ ಉಂಡು, ಸ್ಮೆಲ್ ಒಂಥರ. ಸೊ ನಿಕ್ಲ ಬರೋಲಿ ಇಡೆಗ್. ಏರ್ ಜಾಸ್ತಿ ಕಾರ್ಣಿಕ ಉಂಡು ಅಂದ್ ಆಪುಂಡು ಎಂಕ್. ಆಪುಂಡತ್ತು ಉಂಡುಲ ಬರ್ಪುನಂಡ ಬಲೆ. ಬೊಂಬೈ ಮಿಠಾಯಿ ಮಾರೊಂದುತ್ತಿ ಏರಿಯಾ ಇಂಚ ಉಂಡು ಬೆಳಿಗ್ಗೆ. ತುಲೆ ಎಂಕ್ಲ ಮುಲ್ಪ ವೆಯ್ಟ್ ಮಂತೊಂದುಲ್ಲ ರಿಕ್ಷಾದಕ್ಲೆಗ್. ಇಲ್ಲ ಈ ರೀತಿ ಉಂಡು. ಏತನ್ಲ ನಮಕ್ ನಮ್ಮೂರೇ ಲೈಕ್ ಅತ. ಇತ್ತೆ ಒಂಚೂರು ಇಂಪ್ಲಿಮೆಂಟ್ ಆವೊಂದುಂಡು ಆತೆ ತೋಜುಂಡು, ಗೊತ್ತುಜಿ ನಾನೆಲ್ಲ ಇಂಪ್ಲಿಮೆಂಟ್ ಆಯೆರೆ ಉಂಡು. ಹ್ಮ್ ಗೈಸ್, ನಮಕ್ ಫೈನಲಿ ರಿಕ್ಷಾ ತಿಕ್ಕಂಡು. ಸೊ ಎಂಕ್ಲ ಪೋವೊಂದುಲ್ಲ.
ಹಾ
ಆ ನಮನೆ ಅಲೆಗುನ
ಆ ಇಂಬಾರೇಣ ದಾಯನಕ್ಕೆ ಹಿಂಗೆ ಅವ ಪಂಜದ ಗಾಡಿಯಲ್ಲಿ
ರಿಕ್ಷಾಡ್ ಬತ್ತು ಕೂಜಲ್ ಪೂರ ಹಾಳಾಂಡು ದೇವ್ರೆ. ಇತ್ತೆ ಎಂಕ್ಲ ಓ ಆಂಜನೇಯ ಗುಡಿ ಮಲ್ಲ ಬಾರಿ ಮಲ್ಲ ಆಂಜನೇಯ ಗುಡಿಕ್ ಎಂಕ್ಲ ಬೈದ. ಸೊ ಯಾನ್ ತೋಜ್ಪಾವೆ ಅವ ಒಟ್ಟಿನ ರಿಕ್ಷಾದಕ್ಲೆ ದಪ್ಪವೆರ್ ಅಲ್ಲ ಮಾತ ಬೋರ್ಡ್ ಯಾನ್ ನಿಕ್ಲೆ ತೋಜ್ಪಾವೆ. ಓಕೆ,
ಇದು ಯಡಿಯೂರಪ್ಪನ ಗವರ್ಮೆಂಟ್ ಗಾಡಿ ಕರ್ನಾಟಕ.
ಕರ್ನಾಟಕನಾ?
ಉಂದು ಕರ್ನಾಟಕ ರಾಜ್ಯಗ್ ಸೇರುಂಡು ನೆನ್ನ ಪಿರವುದವು ಪೂರ ಆಂಧ್ರ ಪ್ರದೇಶ ಪಂಡ ತುಂಗಾ ನದಿ ಕರ್ನಾಟಕಗ್ ಸೇರುಂಡು ತೋಜುಂಡು. ಬಾರಿ ಮಲ್ಲ ಡ್ಯಾಮ್ ಉಂದು ತೂವೊಲಿ.
ಅತ್ತೆ ಪನ್ನೆ ಜನ ಸೀದಾ ಪಂತುವೆರ್.
ಹಾ, ಅವೆಲ್ಲ ಪುಷ್ಪಕ ವಿಮಾನ ತೋಜುಂಡ.
ಹಾ, ಹೋಜುಂಡು ಪುಷ್ಪಕ ವಿಮಾನ ದಾದು.
ಕಲ್ಲುತ್ತ ಸೇಪುತುಲ್ಲೆ ವಂಚನೆ ಉಂಡು ಅವು ವಿಮಾನದ ಅಂಚನೆ ಒಂಜಿ.
ತೋಜುಂಡು.
ಅಕ್ಷರ ಮಂತ್ರ ಬರೆದು ಪೂಜಾ ಮಾಡಿದ್ದಿರವು. ಪಂಚಮುಖಿ ಸರ್ವಸಿದ್ಧಿ ಯಂತ್ರಗಳು, ಕೇಸರಿ ನಂದನ ಮಹಾ ಯಂತ್ರಗಳು ಪೂಜಾ ಆಗಿರವು.
ಎನ್ನ ಫೋನ್ ಕಣ್ಣು ಮುಟ್ಟದಲ್ಲ.
ಗರ್ಭಗುಡಿಯಲ್ಲಿ ಮಾತ್ರ.
ಗೈಸ್, ಉಂದೆನ್ ಪುಷ್ಪಕ ವಿಮಾನ ಅಂದ್ ಪನ್ಪೆರ್ಗೆ.
ರೆಕ್ಕೆ ಮಿತ್ರ ರೆಕ್ಕೆ ಅಲ್ಲಿ
ತೂಲೆ ಮಿತ್ತ್ ನಿಕುಲು ತೂವೊಲಿ, ಆ ವಿಮಾನದ ನೆಟೆ ಉಂಡು ಪಂಡ ಮಿತ್ತುದ ಕಲ್ಲ್ ತೂವೊಲಿ ನಿಕ್ಲೆ, ಅವೇ ಶೇಪ್ ಡ್ ಉಂಡು.
ಇಂದು ದುಂಬು ಅಂಚನೆ ಉಂಡು ಇಂದು ತೂಲ ಮೂಲು
ನೆ.
ನಂದು ದುಂಬುದ
ದಾದಾ ಹಾಸಿಗೆಲ್ಲ ಹಾ ಅಂದ್
ದಾರಿ
ಹಾಸಿಗೆ ಮತ್ತು ದಿಂಬುಗೆ ಆ ಬೆಡ್ ಫುಲ್ಲು.
ಅಂಚನೆ ಪನ್ಪೇರು ಪುರಾತನ ಇತಿಹಾಸದ
ಅಲ್ಪ ಬರೀತೀರ್ ಹಾಸಿಗೆ ಮತ್ತು ದಿಂಬು ಒಂದು ದಾದಾನ ಇಪ್ಪುನೇಕ್ ಇತಿಹಾಸ.
ಅವೆಲ್ಲ ತಿರುಪು ಬರೆಯ್ತು.
ಹ್ಮ್ ಅಂದ್ ಹಾಸಿಗೆ ಮತ್ತು ದಿಂಬು ಜಸ್ಟ್ ಆತೆಟದ ಒಂಚೂರು ಎಟ ತಿಕ್ಕೊಂದುನ.
ಹಾಂ ಹಾಂ ದುಂಬು ಅಂತ.
ಹ್ಮ್
ಇದು ದೇವಿ ಉದ್ಭವ ಜಾಗೆ.
ಹಾ ದೇವಿ ಉದ್ಭವ ಆಯಿನ ಜಾಗೆಗೆ ನನ್ನ ಪೂರ್ತಿ ಮಾಹಿತಿ ತೆರೆಯೊಡತಿ ಉಲೈ ಪೋದೈವಕ ಮುಲ್ಪ ಒಂಜಿ ಲೋಕದ ಬೇವುದ ಎಂಟ್ರೆನ್ಸ್ ಬರ್ತದ ವಿಡಿಯೋ ವಿಡಿಯೋ.
ಹಾ, ಹಿಸ್ಟ್ರಿ ಎಲ್ಲ ಪನ್ಪೇರು ಅವೆಲ್ಲ.
ದರ್ಶನ ಆಯ್ತಾ ಮಂತ್ರಾಲಯದಲ್ಲಿ? ಆ ಗುರುಗಳ ಮಂತ್ರಾಲಯಕ್ಕೆ ಹೋಗೋ ಮುಂಚೆ ರಾಮಚಂದ್ರ ಬಂದಿದ್ರು.
ಸ್ಟೋರಿ.
ಯಾರು ಮಾತಾಡ್ಕೊಬೇಡಿ, ಕೇಳಿಸ್ಕೊಡಿದ್ರ ಬಗ್ಗೆ. ಫೋಟೋ ಯಾರು ಬೇಕಿದ್ರೆ ಅಲ್ಲಿ ನೂರ ಒಂದ್ ರೂಪಾಯಿ ಶ್ರೀಚಕ್ರ ಯಂತ್ರ ಫೋಟೋ ಕೊಡ್ತಾರ. ಮನೆ ತಲಪಾಲ ಕಟ್ಕೋಬಹುದು, ಪೂಜೆ ರೂಮ್ ಇಟ್ಕೋಬಹುದು, ಆಫೀಸ್ ಅಲ್ಲಿ ಇಟ್ಕೋಬಹುದು, ಅಂಗಡಿಯಲ್ಲಿ ಇಟ್ಕೋಬಹುದು. ಮನೆಯಲ್ಲಿ ಕಿರಿಕಿರಿ ಇದ್ದವರಿಗೆ ಭಯ ಭೀತ ದುಷ್ಟ ಭೀತ ಬಸಕ್ಕೆ ಲಕ್ಷ್ಮಿ ಫೋಟೋ ಕೊಡ್ತಾರ. ಈ ಕಡೆ ಗಮನ ಕೊಡಿ. ಈ ತಾಯಿ ಲಕ್ಷ್ಮೀ ದೇವಿ ಇಲ್ಲತನ ಉತ್ತಮ ಮೂರ್ತಿ. ಯಾರು ಪ್ರತಿಷ್ಠೆ ಮಾಡಿದ್ರಲ್ಲ ಲಕ್ಷ್ಮೀ ದೇವಸ್ಥಾನ. ಮಂತ್ರಾಲಯಕ್ಕೆ ಹೋಗ್ಬಂದ್ರೆ ದರ್ಶನ ಆಯ್ತಾ ಗುರುಗಳದು. ರಾಘವೇಂದ್ರ ಸ್ವಾಮಿಗಳು ಇನ್ನ ಮಂತ್ರಾಲಯಕ್ಕೆ ಹೋಗೋ ಮುಂಚೆ ಮೊದಲು ರಾಘವೇಂದ್ರ ಸ್ವಾಮಿಗಳು ಬಂದಿದ್ರು ಇಲ್ಲಿಗೆ. ಇಲ್ಲಿ ರಾಯರು ಬಂದು ಯಮನ ಹತ್ರ ಅನುಗ್ರಹ ತಗೊಂಡು ಹನ್ನೆರಡು ವರ್ಷದಲ್ಲಿ ಪಂಚಮುಖ ಆಂಜನೇಯ ಸ್ವಾಮಿ ಹತ್ರ ಗುರುಗಳ ತಪಸ್ಸು ಮಾಡಿದ್ರ. ಆ ತಪಸ್ಸು ಮೆಚ್ಕೊಂಡು ಆಂಜನೇಯ ಸ್ವಾಮಿ ಐದು ಮುಖದಲ್ಲೇ ಪ್ರತ್ಯಕ್ಷ ಆಗಿ ಮೇಲೆ ಉದ್ಭವ ಪಾದಗಳಿದ್ದಾವ ನೋಡಿದ್ರ. ಆಂಜನೇಯ ಸ್ವಾಮಿ ಪಾದಗಳಿದ್ದಾವಲ್ಲ, ರಾಘವೇಂದ್ರ ಸ್ವಾಮಿಗಳಿಗೆ ಮಂತ್ರಾಲಯಕ್ಕೆ ಹೋಗಲಿಕ್ಕೆ ದಾರಿ ತೋರಿಸ್ಕೊಟ್ಟಿದ್ರು. ಮಧ್ಯದಲ್ಲಿ ಆಂಜನೇಯ ಸ್ವಾಮಿ ನರಸಿಂಹ ಗರುಡ ಅಯ್ಯಗಿರಿ ವರಹ ಐದು ಮುಖದಲ್ಲಿ ಆಂಜನೇಯ ಸ್ವಾಮಿ. ಇಲ್ಲಿ ರಾಘವೇಂದ್ರ ಸ್ವಾಮಿಗಳಿಗೆ ದರ್ಶನ ಕೊಟ್ಟಿದ್ದಕ್ಕೆ ಪಂಚಮುಖ ಕ್ಷೇತ್ರ ಸ್ಥಾನಕ್ಕೆ ಶಂಕು ಚಕ್ರ ಗಜ ಸಮೇತ ಉದ್ಭವ ಆಗಿದ್ರೆ ಲಕ್ಷ್ಮೀದೇವಿ. ಯಾರು ಪ್ರತಿಷ್ಠೆ ಮಾಡಿದ್ರಲ್ಲ ಉದ್ಭವ ಮೂರ್ತ ಲಕ್ಷ್ಮೀದೇವಿ. ಈಗ ಎಣ್ಣೆ ತಗೊಳ್ಳಿ, ಅಲ್ಲಿ ದೀಪದ ನಂದ ದೀಪ ಸಂಕಲ್ಪ ಮಾಡ್ಕೊಂಡು ನಿಮ್ಮ ಕೈಯಿಂದ ಆ ದೀಪಕ್ಕೆ ಎಣ್ಣೆ ಬಿಡಿಸೋದಿಲ್ಲಿ ಲಕ್ಷ್ಮೀದೇವಿಗೆ ನಿಮ್ ಕೈಯಿಂದ ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಹಾಕಿ ಲಕ್ಷ್ಮೀದೇವಿ ಅರಕೆ ಕೊಡ್ತಾರೆ ಅಮ್ಮ. ಮನೆ ಈ ಕಲೆಗೆ ಬೆಂತಾಸ್ಕೊಂಡ್ ಬೆಣ್ಣೆ ಹೋದ್ರಿಗೆ ವಾಸ ಹೋಗುತ್ತೆ. ಹೇಗೆ ಅಲ್ಲಿ ದೀಪದ ನಂದ ದೀಪ ನಿಮ್ಮ ಕೈಯಿಂದ ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ದೀಪಕ್ಕೆ ಎಣ್ಣೆ ಹಾಕೋದು. ತಗೊಳ್ಳಿ ಇಪ್ಪತ್ತು ರೂಪಾಯಿ ಎಣ್ಣೆ ಅಮ್ಮ ಕವರ್ ಕೊಡ್ತೀನಿ ಬನ್ನಿ.
ಚೇತು ಐತೂರು ಹೋದು ಮುಲ್ತೂರು ವಿಡಿಯೋ ಮಲ್ಪು.
ತೋರು.
ಮಂತೆ ಮಂತೆ.
ಎಣ್ಣೆ ತಗೊಳ್ಳಿ, ದೀಪಕ್ಕೆ ಎಣ್ಣೆ ಹಾಕಿ ನಂದ ದೀಪದ
ಮುಲ್ತ ಹೋದ ವಿಡಿಯೋ ಮಲ್ಪನ
ಮಂತೆ ಮಂತೆ.
ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ನಿಮ್ ಕೈಯಿಂದ ಎಣ್ಣೆ ಹಾಕೋದು.
ಮಲ್ತಾನ ಬೇತೆ ಹೊರ್ತದ.
ಅಲ್ಲ ಆಯ್ತಾ ಅಲ್ಲಿ ಮಂತೆ.
ಅವಾರು ಜರ್ತಿನ ಜಾಗೆ ರಾಯರು ವಿಶ್ರಾಂತಿ ಪಡ ಜಾಗೆ.
ಈ ಕಡೆಗೆ
ಎಂಕ್ಲಾನಿ ಬತ್ತನಾಗ್ಲ ಅಂಚಿ ಪೋತ ತೂವರೆ ಬುಡ್ತೇರೆ ಇತ್ತೆ ಬುಡ್ಪುಜಿ. ಉಂದೆಕ್ ದಾಯ್ತ ಲೆಪ್ಪು ಒಂದು ಪಾಡ್ನ ನೀರ ಒಬ್ಬ
ದಿನೇಶಣ್ಣ, ದಿನೇಶಣ್ಣ, ನಿಮ್ಮ ಹುಡುಕಿ ಕೆಲವು ಬಂದಳ.
ಮತ್ತೆ ಇಲ್ಲಿ ಇಲ್ಲಿ ಅದು ನಿನ್ನ ಹುಡ್ಕೊಂಡು ಅಲ್ಲಿ ಬಿಚ್ಚ ಕ್ಲೀನ್ ಪನ್ಪೆರು ರಾಜ ನಾನೇ ಪನ್ನೊಂದು ಇತ್ತುಂಡು ಎಂಚಾಂಡ್ ದಾಯ್ತ ಬತ್ತುಂಡು. ಅಲ್ಲಿ ಪನ್ಪೇರು ಆರು ವಿಶ್ವ ವಿಶ್ರಾಂತಿ ಪಡೆಯನ ಇಂದೊಂದು ಜಾಗ ಉಂಡತ ಅವು ಈ ಪೇಟೆ.
ಗೈಸ್, ನಮ್ಮ ಇತ್ತಂಚಿ ಪೋದು ಬತ್ತ ಐತೆ ನಮ್ಮ ಒಡೆಗಪ್ಪ ಆಂಜ ಆಂಜನೇಯನದ ಪಂಚಮುಖಿ ಪ್ರಾಣದೇವ ಪ್ರಾಣದೇವರು ಒಡಿಗೆ ಅಂಚ ಎಂಕ್ಲೆಡೆ ಬತ್ತ ಓಡ್ ಮುಲ್ಪದ ವಿಶೇಷತೆ ದಾದೊಂಡು ಪಂದ್ ಮುಲ್ಪ ಎಂಕ್ಲೆಗ್ ಆತೊಂದು ಎಲ್ಲ ಇನ್ಫಾರ್ಮೇಶನ್ ಕೊರ್ಜೆರ್.
ಇಂದೇ ಮೂಲು ದರ್ಶನಕ್ಕೆ ದಾರಿ
ನೇ ನೆಟ್ ಕೊಡದಾ ನೆಟ್ಟೆ ಉಲ್ಲ ಇಡೆ
ಮತ್ತೆ ಮಾಡಬಹುದು ಹೋಗು
ಎಂಕ್ಲೆ ಎತ್ತುಂಡತ ಇಡೆಗ್ ಮುಖ್ಯ ಪ್ರಾಣದೇವರು ಅಡೆಗ್ ಬತ್ತ ಬಪ್ಪ ಐತೆ ದಾದಂತದ. ನಮ್ಮ ಭಿಕ್ಷಾಲಯಗೆ ಎತ್ಯ ಈ ರೀತಿ ಉಂಡು. ಮುಲ್ಪ ಓಲ್ದುಂಡ್ಲ ಒಂದು ಬೇವುತ ಮರ ಹೈಯೆಸ್ಟ್ ಉಂಡವ. ಓ ಏ ಎಂದುದೆ ತೊಂಕಯ್ಯ ಚೇತು ಒಂದೊಂದು
ಹೌದು, ಒಳ್ಳಿಗೆ ಉಂಟು.
ಮೂಲು
ಏ ಬೃಂದಾವನದ ತಂಡ್ರ ಬಲ್ಯ they ಆ ಅಂಚನ ಮಾಂಸ ಐಕ ಬೊಕ ಮಲ್ತಂಡ ಅಭಿಷೇಕ ಪುರ ಅನ್ಕೊಡುಗೆ ಅದ
ಬಲ್ಲಿ ನಮ್ಮ ಇಲ್ಲೆಲ್ಲ ಮಾಂಸ ಮಾಡಿ ನಮ್ಮ ಇಲ್ಲ. ಹಾ ಅಂದು ಅವು ಅವುಂದ ಈ ಇಂಚಿನ ಮೂರ್ತಿ ಮಂತ್ ತಿಕ್ಕುಂಡು ಇಂದೆನ್ ಇಲ್ಲಲ್ ಪೂಜೆ ಮಲ್ಪುಂಡು ನಮ್ಮ ಪೂಜಾ ಉಂಡತ ಅವು ಅವಲ್ಲೇ ದಾಯ್ತ ಪ್ರತಿಷ್ಠಾಪನೆಗೆ ಕೆಂಪು
ಅಂದ
ಹಾ ಈ ನಮ್ಮ ದೇವಿನವಾಡು
ಯಾನ್ ಕೊನೋಡುಂದಿತ್ತೆ
ಎನ್ನಡ ಒಂಜಿ ಉಂಡು.
ಅತ್ ನೆನ್ ಕೊನೋಡುಂದಿತ್ತೆ ಎನ್ನ ಬೊಕ ದಾದ ಅನ್ನೈತೆ
ಅವು ನಮ್ಮ ಮಾಂಸ ಮಂದು ಐಟ್ ಫೋಟೋ ದೆತ್ತೊನ್ಲೆ ರಾಘವೇಂದ್ರ ಸ್ವಾಮಿ ಫೋಟೋ ಉಂಡಾತ.
ಬೊಕ ಆರ್ನ ಮೂರ್ತಿ ಕೊಂಡೋಲೆ. ಹಾ ಅವು ವೆಜ್ ತಿನ್ಪುನಗ್ಲಲ್ಲೇ ಅವಡ ಐಕ ಬೊಕ ಅಂದೆ ಹಾಲು ತುಪ್ಪ ಅಂದೆ ಸಕ್ಕರೆ ಅನ್ಪೊಡುಗೆತ.
ಹಾ ಹಾ ಅಂದ ಹೌದು.
ಓಯ್ನಂದ.
ಹಾ ಒಂದು ಒಂದು
ಏನು
ಹಾ
ಬುಕ್ ಉಂಡಾ? ಹಾ, ಬುಕ್ ಉಂಡು.
ಆಯ್ತಾ ಅಂಡ್ಲ ಇಂಕ ರಾಘವೇಂದ್ರ ಸ್ವಾಮಿ ಕೀ ಪಂಚ ಒಂದು
ಎಂಕಲ್ ಅಂಜೆ ತಗೊಂಡು
ಈ ಪಂಚ
ಇಂಚಿ ಇಂಚಿನ ತಗೊಂಡು.
ಬುಕ್ ಬಣ್ಣಗ ಆಯ್ತು
ಹಾ ಹಾ
ಮತ್ತೆ ಕೀ ಪಂಚ ಎಡ್ಡೆ
ನಾನೆ
they
ಅವು ನಮ್ಮ ಪೋಯಿನಲ್ಲಿ ಪೂರ ಅವೇ ಒಂದು ಓಡೆ ಕರಡನ ಅವೇ ಏರು ಒಣಗಲ ಅವೇ.
ಅಂದು ಒಟ್ಟಿಗೆ ರಾಯ ರಾಯರಲ್ಲಿ ಮಿಯರ ಒಣಗೇನು ಆತಂದು ಹೋಗು ಬಲ ಬಣ್ಣ.
ಹಾ, ಒಂದು ಈ ರೀತಿ ಉಂಟು ಗೈಸ್.
ಏನು ಫೋಟೋ ಅದು
ಹಾ, ಅಂದು ಅಂದು ಒಂದಿಟ್ಟದಲ್ಲಜ್ಜಿ ಅವು ಕಡೆ ಅವು ಸಂತೆ ಅಂತಲೇ ರಾಘವೇಂದ್ರ ಸ್ವಾಮಿ.
ಬುರ್ಜ ಬುರ್ಜ ಬುರ್ಜ.
ಹ್ಮ್ ತುಂಗಭದ್ರಾ ಹೊಳೆ. ಅಂತೂ ಎನ್ನ ಕನಸು ನನಸಾವೊಂದುಂಡು. ಯಾನ್ ಸಾಂಗ್ಡ್ ಮಾತ್ರ ನೆನ್ನ ಒಂಜಿ ಮೀನಿಂಗ್ ಕೇಂತನ, ಬಟ್ ಇನಿ ರಿಯಲ್ ಅದು ಬತ್ತೆ ಖುಷಿ ಆವೊಂದುಂಡು ಎಂಕ್. ಸುದ್ದೆ ಸೋಕುಂಡು. ಗಾಳಿ ಅಂತೂ ಬಾರಿ ಶೋಕು ಬೀಜೊಂದುಂಡು ಗೈಸ್. ಏತೇ ತುಂಬಿತ್ತಲ್ಲ ಅಂದು ರಾಯಚೂರು ಡಿಸ್ಟ್ರಿಕ್ಟ್ ಬರ್ಪುಂಡು ತೋಜುಂಡು ಗೊತ್ತುಜಿ. ಆತ್ ಕಾರ್ ಉಂಡು ದುಂಬು ಆಂಟ್ಲ ಗೊತ್ತಾಪುಜಿ. ಇಂದೆ ಸ್ವಲ್ಪ ಅಂಬಿ ಇರ್ತದೆ ಶೋಕ್ ಮಂತುದೆರ್. ಉಗ್ರ ನರಸಿಂಹ ದೇವರು ಒಂದು
ಚೇತು.
ಪ್ರತಿಷ್ಠಾಪನೆ ಮಂತುನವು.
ಯಾರು ಗಲಾಟೆ ಮಾಡಂಗಿಲ್ಲ. ನೀವು ಗಲಾಟೆ ಮಾಡಂಗಿದ್ರೆ ಮೇಲ್ಗಡೆ ಹೋಗ್ಬಿಡಿ. ನೋಡಿ, ಈ ಊರ ಹೆಸರು ಬಂದು ಭಿಕ್ಷಾಲಯ ಅಂತ ಕರೀತಾರೆ. ಹಳೆ ಹೆಸರು ಭಿಕ್ಷಾಲಯ, ಇವಾಗಿನ ಹೆಸರು ಬಂದು ಬಿಚ್ಚಾಲೆ ಅಂತ ಆಗಿದೆ. ನೀವೆಲ್ಲ ಮಂತ್ರಾಲಯಕ್ಕೆ ಹೋಗಿ ಬಂದ್ರ ಎಲ್ಲಾರು? ಮಂತ್ರಾಲಯದ ಹಳೆ ಹೆಸರು ಮಾಂಚಾಲೆ, ಇವಾಗಿನ ಹೆಸರು ಬಂದು ಮಂತ್ರಾಲಯ ಅಂತ ಆಗಿದೆ. ನೀವೆಲ್ಲ ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ಮಂತ್ರ ಕೇಳಿದಿರಲ್ವಾ? ಆ ಮಂತ್ರ ಶುರುವಾಗಿದಂತಹ ಸ್ಥಳ ಇದು. ಆ ಮಂತ್ರ ಬರೆದಿದ್ದು ಮಹಾನುಭಾವರೇ ಅಪರ್ಣಾಚಾರ್ಯವರು. ಅಪರ್ಣಾಚಾರ್ಯವರು ಯಾರು ಅಂದ್ರೆ ರಾಘವೇಂದ್ರ ಸ್ವಾಮಿಗಳವರ ಶಿಷ್ಯರು ಇವರು. ಇವರು ಹುಟ್ಟಿದಂತಹ ಊರು ಇದು. ಇದೇ ಊರಲ್ಲಿ ರಾಘವೇಂದ್ರ ಸ್ವಾಮಿಗಳವರು ಅವರ ಮಂತ್ರಾಲಯಕ್ಕೆ ಹೋಗ್ಕಿನ ಮುಂಚೆ ಹದಿಮೂರು ವರ್ಷ ಕಾಲ ರಾಘವೇಂದ್ರ ಸ್ವಾಮಿಗಳವರು ಇದೇ ಊರಲ್ಲಿ ಇದ್ದಿದ್ದು. ಅವರಲ್ಲಿ ಇರೋ ಕಾಲದಲ್ಲಿ ನಿಮಗೆ ಎದುರುಗಡೆ ಬೃಂದಾವನ ಕಾಣಿಸ್ತಿದನ ಎಲ್ಲರಿಗೂ? ಇದೇ ಸ್ಥಳದಲ್ಲಿ ಸಾಕ್ಷಾತ್ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಒಂದಲ್ಲ ಎರಡಲ್ಲ ಹದಿಮೂರು ವರ್ಷ ಕಾಲ ಅಂದ್ರೆ ತರ್ಟೀನ್ ಇಯರ್ಸ್ ರಾಯರಲ್ಲಿ ಜಪ ತಪ ಅನುಷ್ಠಾನ ಹೋಮ ಮತ್ತೆ ಹವನಗಳು ಮಾಡಿದಂತಹ ಸ್ಥಳ ಇದು. ರಾಯರು ಜಪ ಮಾಡ್ತಿರುವಂತಹ, ಇಲ್ಲಿ ತಪಸ್ಸು ಮಾಡ್ತಿರುವಂತಹ ಕಟ್ಟೆ ಇದು. Place of meditation place. Raghavendra ಸ್ವಾಮಿಗಳವರಿಗೆ ಪ್ರತಿನಿತ್ಯನೂ ಅವರು ಇಲ್ಲಿ ಊಟ ಮಾಡುವ ಸಮಯದಲ್ಲಿ ಅವರಿಗೆ ತುಂಬಾ ಇಷ್ಟ, ಅವರ ಫೇವರೇಟ್ ಪದಾರ್ಥ ಬಂದು ಕಡ್ಲೆ ಬೇಳೆ ಚಟ್ನಿ ಮತ್ತೆ ಮಸ್ತೆ ಕಡುಬು ಅಂತ ಬರ್ತದೆ. ಮಸ್ತೆ ಕಡುಬು ಅಂದ್ರೆ ನೀವು ಗಣೇಶ ಚತುರ್ಥಿ ಗಣಪತಿ ಹಬ್ಬ ಬಂದಾಗ ದೇವರ ನೈವೇದ್ಯಕ್ಕೆ ಊರಣದ ಕಡುಬು ಅಂತ ಮಾಡ್ತೀರಿ. ಅದು ರಾಯರಿಗೆ ತುಂಬಾ ಇಷ್ಟವಾದ ಪದಾರ್ಥ.
ಇವಾಗ ನೀವು ನೋಡಬಹುದು, ರಾಘವೇಂದ್ರ ಸ್ವಾಮಿಗಳವರಿಗೆ ಬಳಸ್ತಿರುವಂತಹ ರುಬ್ಬಗುಂಡು ಅಂದ್ರೆ ವರಳ ಕಲ್ಲು ಇವಾಗೂ ಇದೆ. ಅಲ್ಲಿ ಮೇಲ್ಗಡೆ ಬರ್ತದೆ, ಹೋಗ್ತಾ ನೋಡ್ಕೊಂಡು ಹೋಗಿ. ಇದೇ ಊರಲ್ಲಿ ನಾನೂರು ವರ್ಷ ಅಂದ್ರೆ ಫೋರ್ ಹಂಡ್ರೆಡ್ ಇಯರ್ಸ್ ಬ್ಯಾಕ್ ರಾಘವೇಂದ್ರ ಸ್ವಾಮಿಗಳವರ ಮಲ್ಕೊಂಡಿರುವಂತಹ, ಅವರ ವಿಶ್ರಾಂತಿ ಪಡಿತಿರುವಂತಹ ಜಾಗ ಇವಾಗೂ ಇದೆ. ಆಂದಿವೆ ಅಪ್ಪಣ್ಣಾಚಾರ್ಯವರ ಮನೆ ಅಂತ ಬರ್ತದೆ.
ಬಂದೆ ಬಂದೆ ಅಣ್ಣ, ಬಂದೆ, ಬರ್ತೀರಿ.
ರಾಘವೇಂದ್ರ ಸ್ವಾಮಿಗಳವರು ಮಲ್ಕೊಂಡಿರುವಂತಹ ಜಾಗ ನೀವು ಇವಾಗ ನೋಡಬಹುದು.
ಹಾಂ, ಬನ್ನಿ.
ರಾಘವೇಂದ್ರ ಸ್ವಾಮಿಗಳವರು ಇಲ್ಲಿಂದ ಅವರು ಮಂತ್ರಾಲಯಕ್ಕೆ ಹೋಗ್ಬಿಡ್ತಾರೆ ಬೃಂದಾವನ ಪ್ರವೇಶ ಆಗ್ಲಿಕ್ಕೆ. ಅಪ್ಪಣ್ಣಾಚಾರ್ಯ ಅಂದ್ರೆ ಅವರ ಶಿಷ್ಯರಿಗೆ ಗೊತ್ತಾಗ್ಲಾರ್ದ, ಅವರಿಗೆ ಗೊತ್ತಾದ ಮೇಲೆ ಇಲ್ಲ ರಾಯರ ಬೃಂದಾವನ ಹೇಗೋ ಒಂದು ಮಾಡಿ ಅಡ್ಡಿ ಹಾಕಬೇಕು. ಏ ಯಾರೇ ಅವ್ರು ಇಲ್ಲಿ ಅಪ್ಪಣ್ಣಾಚಾರ್ಯ ಅವರ ಶಿಷ್ಯರಿಗೆ ಗೊತ್ತಾಗ್ಲಾರ್ದ, ಅಪ್ಪಣ್ಣಾಚಾರ್ಯಗೆ ಗೊತ್ತಾಗ್ಲಾರ್ದ ಮಂತ್ರಾಲಯಕ್ಕೆ ಹೋಗ್ಬಿಡ್ತಾರೆ ಬೃಂದಾವನ ಪ್ರವೇಶ ಆಗ್ಲಿಕ್ಕೆ. ಅಪ್ಪಣ್ಣಾಚಾರ್ಯ ಅವರಿಗೆ ಗೊತ್ತಾದ ಮೇಲೆ ಇಲ್ಲ ಹೇಗೋ ಒಂದು ಮಾಡಿ ರಾಯರ ಬೃಂದಾವನ ಅಡ್ಡಿ ಹಾಕಬೇಕು, ನಿಲ್ಲಿಸಬೇಕು ಅಂತ ಬಹುಶಃ ನೀವೆಲ್ಲ ಟಿವಿಸ್ ಅಲ್ಲಿ ನೋಡಿರ್ಬೋದು ಅನ್ಕೊಂತೀನಿ. ಅವರಿಗೆ ಬಿಚ್ಚಾಲೆಯಿಂದ ಮಂತ್ರಾಲಯಕ್ಕೆ ಹೋಗೋ ಸಂದರ್ಭದಲ್ಲಿ ಅವರಿಗೆ ತುಂಗಾಭದ್ರಾ ನದಿನೇ ಅವರಿಗೆ ಮಂತ್ರಾಲಯ ತನಕ ದಾರಿ ಕೊಟ್ಟು ಕರ್ಕೊಂಡು ಹೋಗಿದಂತಹ ನದಿ, ಆ ನದಿ ಇದೇ ತುಂಗಾಭದ್ರಾ ನದಿ. ಇಲ್ಲಿಂದ ಮಂತ್ರಾಲಯ ತನಕ ಇದೇ ತುಂಗಾಭದ್ರಾ ನದಿನೇ ಅವರಿಗೆ ಮಂತ್ರಾಲಯ ತನಕ ದಾರಿ ಕೊಟ್ಟು ಬಿಡ್ತದೆ. ಆದ್ರೂ ಕೂಡ ಇಲ್ಲಿಂದ ಅವರು ಮಂತ್ರಾಲಯಕ್ಕೆ ಹೋಗಷ್ಟಿಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಬೃಂದಾವನ ಕಂಪ್ಲೀಟ್ ಆಗಿ ಮುಗಿದೋಗ್ಬಿಟ್ಟಿರ್ತದೆ. ಅಷ್ಟೊತ್ತಿಗೆ ಆ ಬೃಂದಾವನ ನೋಡಿದ ತಕ್ಷಣ ಅವರ ಶಿಷ್ಯರಿಗೆ ಅಪರ್ಣಾಚಾರ್ಯ ಅವರಿಗೆ ತಟ್ಕೊಳ್ಳಾರ್ದ ಅವರ ಜೋರು ಅಳ್ಕೊಂತ ಕಿರ್ಚ್ಕೊಂತ ಬೃಂದಾವನ ಮುಂದ್ಗಡೆ ಮಂತ್ರಾಲಯದಲ್ಲಿ ಅವರ ಮೂರ್ಛದಿಂದ ಕೆಳಗಡೆ ಬಿದ್ದು ಬಿಡ್ತಾರೆ. ಅವರ ಬಿದ್ದ ತಕ್ಷಣ ಬೃಂದಾವನ ವೈಬ್ರೇಷನ್ ಆಗಿ ಬೃಂದಾವನ ಒಳಗಿಂತನೇ ಒಂದು ಧ್ವನಿ ಬರ್ತದೆ, ಸಾಕ್ಷಿ ಅಯಾ ಸ್ತೋತ್ರೈಹಿ ಅಂತ ಹೇಳಿ ಬೃಂದಾವನ ಒಳಗಿಂದ ರಾಘವೇಂದ್ರ ಸ್ವಾಮಿಗಳವರು ಹೇಳ್ತಾರೆ ಅವರ ಶಿಷ್ಯರಿಗೆ, ಅಪ್ಪಣ್ಣ ನೀನು ಈ ವಯಸ್ಸಲ್ಲಿ ನನ್ನಕ್ಕೋಸ್ಕರವಾಗಿ ನೀನು ಮಂತ್ರಾಲಯ ತನಕ ಬರಬೇಡ, ನಾನು ನಿನ್ನ ಒಟ್ಟಿಗೆ ಬಿಚ್ಚಾಲೆಯಲ್ಲಿ ಇರಬೇಕಾದ್ರೆ ಅರಳಿ ಮರದ ಕೆಳಗಡೆ ನಾನು ತಪಸ್ಸು ಮಾಡ್ತಿರುವಂತಹ ಕಟ್ಟೆ ಇದೆ, ಆ ಕಟ್ಟಿ ಮಧ್ಯದಲ್ಲಿ ನೀನು ಏಕಶಿಲಾ ಬೃಂದಾವನ, ಏಕಶಿಲಾ ಅಂದ್ರೆ ಒಂದೇ ಶಿಲೆ, ಒಂದೇ ಕಲ್ಲಲ್ಲಿ ಬೃಂದಾವನ ಕಟ್ಟು, ನಾನೇ ಬಂದು ನಿನಗೆ ಅಲ್ಲೇ ದರ್ಶನ ಕೊಡ್ತೀನಿ ಅಂತ ರಾಘವೇಂದ್ರ ಸ್ವಾಮಿಗಳವರು ಹೇಳಿದಾಗ ಅವರು ಅದೇ ದುಃಖದಲ್ಲಿ ಬಂದು ರಾಘವೇಂದ್ರ ಸ್ವಾಮಿಗಳವರು ಹೇಳಿದಾಗೆ ಅವರ ಜಪ ಮಾಡ್ತಿರುವಂತಹ ಕಟ್ಟಿ ಮೇಲೆ ಒಂದೇ ಶಿಲೆ ಒಂದೇ ಕಲ್ಲಲ್ಲಿ ಬೃಂದಾವನ ಕಟ್ಟಿದು. ರಾಘವೇಂದ್ರ ಸ್ವಾಮಿಗಳವರ ಅಪ್ಪಣ್ಣಾಚಾರ್ಯವರಿಗೆ ಇಲ್ಲಿ ಮಾತು ಕೊಟ್ಟಾಗೆ ಜ್ಯೋತಿ ರೂಪದಿಂದ ಇಲ್ಲಿ ದರ್ಶನ ಕೊಟ್ಟಿರುವಂತಹ ಬೃಂದಾವನ. ಬೃಂದಾವನ ಚೆನ್ನಾಗಿ ಗಮನಿಸಿ ನೋಡಿ, ಒಂದೇ ಶಿಲೆ ಕಾಣಿಸ್ತದೆ. ಈ ತರ ನಿಮಗೆ ಬೃಂದಾವನ ಈ ಕ್ಷೇತ್ರದಲ್ಲಿ ಬಿಟ್ಟರೆ ನಿಮ್ಗೆ ಎಲ್ಲೂ ಸಿಗಲ್ಲ ನೋಡ್ಲಿಕ್ಕೆ. ಮಂತ್ರಾಲಯದಲ್ಲಿ ಇರೋ ಬೃಂದಾವನಕ್ಕೂ ಇಲ್ಲಿ ಇರೋ ಬೃಂದಾವನಕ್ಕೂ ಏನು ವ್ಯತ್ಯಾಸ ಏನು ಅಂದ್ರೆ, ರಾಘವೇಂದ್ರ ಸ್ವಾಮಿಗಳವರು ಜೀವಂತವಾಗಿ ಕೂತಿದಂತಹ ಬೃಂದಾವನ ಮಂತ್ರಾಲಯದಲ್ಲಿ ಮೂಲ ಬೃಂದಾವನ ಅಂತ ಕರೀತಾರೆ. ಯಾರು ಜೀವ ಸಮಾಧಿ ಅಂತ ಕರೀಬಾರದು.
ಮೂಲ ಬೃಂದಾವನ ಅಂತ ಕರಿಬೇಕು. ಆ ಮೂಲ ಬೃಂದಾವನ ಆದ್ಮೇಲೆ ಇದೇ ಕ್ಷೇತ್ರದಲ್ಲಿ ಫಸ್ಟ್ ಬೃಂದಾವನ ಆಗಿದಂತಹ, ಏಕಶಿಲಾ ಬೃಂದಾವನ ಆಗಿದಂತಹ ಸ್ಥಳ ಜಾಗ. ನೀವು ಬಂದಿದಂತಹ ಈ ಜಾಗ ಮಾಮೂಲಿ ಕ್ಷೇತ್ರ ಅಲ್ಲ. ಇವಾಗೂ ಬೆಳಿಗ್ಗೆ ಮುಂಜಾನೆ ನಾಲ್ಕು ಮತ್ತೆ ನಾಲ್ಕೂವರೆ ಸುಮಾರು ರಾಘವೇಂದ್ರ ಸ್ವಾಮಿಗಳವರು ಮತ್ತೆ ಅಪ್ಪಣ್ಣ ಆಚಾರವರು ಇವಾಗೂ ಬಂದು ಅವರು ಸ್ನಾನ ಮಾಡಿ ಹೋಗ್ತಿರುವಂತಹ ಪ್ರತೀತಿ ಇದೆ. ಕೆಲವೊಮ್ಮೆ ಅವರ ಅಜ್ಜಿಗಳು ಬಿದ್ದಿರ್ತವೆ, ಕಾಲಜ್ಜಿಗಳು. ಇವಾಗಿರೋರು ಬಂದು ಅಪ್ಪಣ್ಣ ಆಚಾರವರ ಸಿಕ್ಸ್ತ್ ಜನರೇಷನ್ ಅಂತ ಕರಿತೇವೆ. ಸಿಕ್ಸ್ತ್ ಅಂದ್ರೆ ಆರನೇ ಜನರೇಷನ್ ಅಂತ. ಈ ಮಠ ಎಲ್ಲ ನೋಡ್ಕೊಂಬುದಿಲ್ಲ ನಾವೇ. ಇಲ್ಲಿ ಏನ್ ವಿಶೇಷ ವೈಶಿಷ್ಟ್ಯ ಏನು ಅಂದ್ರೆ, ಇಲ್ಲಿ ನೀವೇ ಚೆನ್ನಾಗಿ ಗಮನಿಸಿ ನೋಡಿ. ನೀವೆಲ್ಲಿ ನೋಡಿದ್ರು ನಿಮಗೆ ನಾಗಪ್ಪ ಶಿಲೆಗಳ ಜಗ್ಗಿ ಕಾಣಿಸುತ್ತೆ. ಇದೆಲ್ಲ ನಾಗಲೋಕ ಅಂತ ಕರೆಯೋದು. ಈ ಕ್ಷೇತ್ರದಲ್ಲಿ ನಿಮ್ಮ ಕುಟುಂಬದಲ್ಲಿ ಯಾರಿಗನ್ನ ಆರೋಗ್ಯ ಸಮಸ್ಯೆ ಇತ್ತು ಅಂದ್ರೆ, ನಿಮ್ಮ ಕುಟುಂಬದಲ್ಲಿ ಯಾರಿಗನ್ನ ಮದುವೆ ಆಗಿಲ್ಲ, ಮದುವೆ ಆಗಿ ಎಷ್ಟು ವರ್ಷ ಆಯ್ತು, ಇನ್ನ ಮಕ್ಕಳಾಗಿಲ್ಲ, ಸಂತಾನ, ನಾಗದೋಷ, ಕಾಲ ಸರ್ಪದೋಷ, ಕುಜದೋಷ, ಬ್ಲಾಕ್ ಮ್ಯಾಜಿಕ್ ಪರವಾಗಿ ಶತ್ರುದೋಷ, ಮನೆಯಲ್ಲಿ ನಿಮಗೆ ನರದೃಷ್ಟಿ ನಿವಾರಣೆ, ಹಣಕಾಸಿನ ತೊಂದರೆ, ದುಡ್ಡು ನಿಲ್ತಾ ಇಲ್ಲ, ಮಕ್ಕಳ ವಿದ್ಯಾಬುದ್ಧಿ, ಮಕ್ಕಳ ಎಜುಕೇಶನ್, ಮಕ್ಕಳ ಜಾಬ್ ಆಗ್ಲಿ, ಪ್ರಮೋಷನ್ ಆಗ್ಲಿ, ಫೈನಾನ್ಸ್ ಆಗ್ಲಿ, ಕೋರ್ಟ್ ಕೇಸು, ಚರ್ಮ ರೋಗ ಆಗ್ಲಿ ನಿಮ್ಮ ಮನಸ್ಸಲ್ಲಿ ಇತ್ತು ಅಂದ್ರೆ ಅದಕ್ಕೋಸ್ಕರವಾಗಿ ರಾಯರ ವಾರ ಬರುತ್ತಲ್ವಾ, ಗುರುವಾರ ಗುರುವಾರ ನಿಮ್ಮ ಕುಟುಂಬದ ಹೆಸರಲ್ಲಿ ಯಾರು ಬೇಡಿಕೆ ಸಮೇತ ರಾಯರ ಸೇವೆ ಮಾಡ್ತಿರ್ತಾರೋ ಅದು ಏನೇ ಪರ್ಸನಲ್ ಇದ್ರೂ ಆ ಬೇಡಿಕೆ ಬರ್ಕೊಂಡು ನಿಮ್ಮ ಪರವಾಗಿ ಇಲ್ಲಿ ಹೋಮಗಳಾಗುತ್ತೆ. ಸುದರ್ಶನ ಹೋಮ, ನವಗ್ರಹ ಹೋಮ, ಧನ್ವಂತರಿ ಹೋಮ, ಮೃತ್ಯುಂಜಯ ಪವಮಾನ ಹೋಮ, ಮೃತ್ಯುಂಜಯ ಹೋಮಗಳಾಗತ್ತೆ. ಇಲ್ಲಿ ಪ್ರತಿನಿತ್ಯನೂ ಒಂದು ಸಾವಿರ ಅಂತ ಹಿಡಿದು ಒಂದೆರಡು ಸಾವಿರ, ಮೂರು ಸಾವಿರ ಜನಕ್ಕೂ ಮೇಲೆ ಪ್ರತಿನಿತ್ಯ ನಾವಿಲ್ಲಿ ಅನ್ನದಾನ ಸೇವಾ, ದಾಸೋಹ ಸೇವೆ ಅಂತ ಮಾಡಿಸ್ತಾ ಇದ್ದೇವೆ. ಎಷ್ಟೋ ತನಕ ನಡೀತು, ಒಂದು ಅರ್ಧ ಗಂಟೆ ಹಿಂದ್ಗಡೆ ಕ್ಲೋಸ್ ಆಯ್ತು. ಮತ್ತೆ ನಿಮಗೆ ನಾಳೆ ಇರುತ್ತೆ. ನಾವು ರಾಯರ ಕ್ಷೇತ್ರದಲ್ಲಿ ಬಂದಾಗ ನಮ್ಮ ತಂದೆ ತಾಯಿ ನಮ್ಮ ಮಕ್ಕಳ ಹೆಸರ ಮೇಲೆ ಗುರುರಾಯರ ಸೇವಾ ಮಾಡಿಸ್ಬೇಕು ಅಥವಾ ಅನ್ನದಾನ ಮಾಡಿಸ್ಬೇಕು ಅಂತ ನಿಮ್ಮ ಮನಸ್ಸಿಗಿತ್ತು ಅಂದ್ರೆ ಇಲ್ಲಿ ಒಂದು ದಿವಸ ಅನ್ನದಾನ ಅಂತ ಹಿಡಿದು ಲೈಫ್ ಟೈಮ್ ಅನ್ನದಾನ ತನಕ ಸೇವೆಗಳಿರುತ್ತೆ. ದೇವಸ್ಥಾನಕ್ಕೆ ಬಂದವರು ಯಾರು ಅರ್ಧಂಬರ್ಧ ಹೋಗ್ಬಾರ್ದು, ಸಂಪೂರ್ಣ ಕೇಳಿ ಹೋಗಿ. ಪ್ರತಿಯೊಬ್ಬರಿಗೆ ರಾಯರ ಪ್ರಸಾದ ಕೊಡ್ತಾರೆ, ಮಂತ್ರಾಕ್ಷತೆ. ನೀವು ಸುಮ್ನೆ ಬಂದು ಹೋಗೋದಲ್ಲ, ರಾಯರ ಪ್ರಸಾದ ಮಂತ್ರಾಕ್ಷತೆ ಕೊಡ್ತಾರೆ, ಫ್ರೀ ಕೊಡ್ತಾರೆ, ದುಡ್ಡಿಗೆಲ್ಲ ಎಲ್ಲಾರು ತಗೊಳ್ಳಿ. ಮಂತ್ರಾಕ್ಷಿ ತಗೊಂಡು ನಿಮ್ಮ ತಲೆ ಮೇಲೆ ನಿಮ್ಮ ಮಕ್ಕಳ ಮೇಲೆ ಹಾಕಿದ್ರೆ ರಾಯರ ಆಶೀರ್ವಾದ ಮಾಡ್ದಾಗೆ. ನೀವು ಈ ಕ್ಷೇತ್ರದಲ್ಲಿ ಅನ್ನದಾನ ಸೇವಾ ಕಾಣಿಕೆ ಕೊಳ್ಳೇಬೇಕು ಅಂತ ಯಾರಿಗೇನು ಬಲವಂತ ಇಲ್ಲ. ಕೊಡಬೇಕು ಅಂತ ನಿಮ್ಮ ಮನಸ್ಸಿಗೆ ಇತ್ತು ಅಂದ್ರೆ ನಿಮ್ಮ ಹೆಸರು, ನಿಮ್ಮ ಮಕ್ಕಳ ಹೆಸರು ಸುಮ್ಮನೆ ದುಡ್ಡು ಕೊಡೋದಲ್ಲ. ಏನು ಬೇಡಿಕೆ ಕಷ್ಟಗಳಿದೆ ನಾವು ರಾಯರ ಹತ್ರ ಹೇಳ್ಕೊಂಡು ಬೇಡಿಕೆ ಸಮೇತ ಕೊಟ್ಟು ಬರೆಸಬಹುದು, ರಸೀದಿ ಕೊಡ್ತಾರೆ. ಏನೇನ್ ಸೇವೆಗಳಿರುತ್ತೆ ಅಂದ್ರೆ ಈ ಕ್ಷೇತ್ರದಲ್ಲಿ ಜನರಲ್ ಆಗಿ ಮಾಡಿಸ್ಬೇಕು ಸದ್ಯಕ್ಕೆ ಅಂದ್ರೆ ಐದು ನೂರ ಎಂಟು ಫೈವ್ not eight ಕೊಟ್ರೆ ಒಂದು ದಿವಸ ಅನ್ನದಾನ ಆಗತ್ತೆ. ಯಾವತ್ತಾಗತ್ತೆ? ನೀವು ಹೇಳಿದ್ದು ಡೇಟ್ಗೂ ಮಾಡ್ತಾರೆ. ಅಥವಾ ರಾಯರ ವಾರ ಬರುತ್ತಲ್ವಾ, ಗುರುವಾರ ದಿವಸ ಆಗತ್ತೆ. ನಿಮ್ಮ ಹೆಸರು ನಿಮ್ಮ ಮಕ್ಕಳ ಹೆಸರು ಐದ್ನೂರ ಎಂಟು ಒಂದು ದಿವಸ ಅನ್ನದಾನ ಮಾಡಿಸ್ಬೋದು. ಇಲ್ಲ ಜನರಲ್ ಆಗಿ ಮಾಡಬೇಕು ಅಂದ್ರೆ ನೂರ ಒಂದು ಇನ್ನೂರ ಒಂದನ್ನು ಕೊಡಬಹುದು, ಅನ್ನದಾನಕ್ಕೆ ಹೋಗ್ತದೆ ಅಲ್ಲ.
ಆ ದೇಶ ಪುರುಷರು ಏರಾತಿ ಕುಮಾರ ಆರನೇ ಹೆಜ್ಜೆ ಗುರುತು ಮಾಂತ ಬತ್ತು ನಾನದ ಓದು ಇನ್ನಿಕ್ಕಲ ವಂಚನೆ ಉಂಡಿ ಜನ ಮೂಲು ಒಂಜಿ ಒಂಜಿ ಅಂಗಡಿ ಇದೆ.
ಅಂದ ಶ್ರೀ ಅಪ್ಪಣ್ಣಾಚಾರ್ಯರ ಮನೆ. ಒಂದು ಅರ್ನ ಶಿಷ್ಯ ಅದ ರಾಘವೇಂದ್ರ ಸ್ವಾಮಿನ.
ಹಾ. ಪ್ರಾಯಟ ಮಲ್ಲ ಇಂಡಿಯಾ.
ಹಾ, ವಿಡಿಯೋ ಮನ್ಪೊಲ್ಯ ಗೊತ್ತಿಜಿ, ಬಟ್ ಮಂತೊಂದುಲ್ಲೆ ಸ್ವಲ್ಪ.
ಇದು ಅಪ್ಪಣಾಚಾರ ಮನೆ. ಅಪ್ಪಣಾಚಾರ್ಯ ಯಾರು ಅಂದ್ರೆ ರಾಘವೇಂದ್ರ ಸ್ವಾಮಿಗಳ ಅಂತರಂಗದ ಶಿಷ್ಯರು. ರಾಘವೇಂದ್ರ ಸ್ವಾಮಿಗಳ ಮನೆಯಲ್ಲಿ ಹದಿಮೂರು ವರ್ಷ ಅಪ್ಪಣಾಚಾರ್ಯ ಜೊತೆಯಲ್ಲೇ ಇದ್ದರು. ಏಕಶಿಲಾವತಾರ ಜಪದ ಕಟ್ಟೆಯಲ್ಲಿ ಜಪ ಮಾಡ್ಕೊಂಡ್ಬಂದು ಹೊರಗಡೆ ಗ್ರಿಲ್ ಹಾಕಿದ್ರೆ ಅಲ್ಲಿ ವಿಶ್ರಾಂತಿ ತೆಗೆದುಕೊಳ್ತಾ ಇದ್ರು ರಾಘವೇಂದ್ರ ಸ್ವಾಮಿಗಳು. ಅಪ್ಪಣಾಚಾರ್ಯರು ರಾಘವೇಂದ್ರ ಸ್ವಾಮಿಗಳಿಗಿಂತ ಎರಡು ವರ್ಷ ದೊಡ್ಡವರು. ಆದ್ರೂ ಗುರುಗಳನ್ನು ತಿಳ್ಕೊಂಡು ಕೈಕಾಲು ಒತ್ತೋದು, ಬಿಸಿಲಿಕ್ಕಿಂತ ಗಾಳಿ ಹಾಕೋದು, ಪುಣ್ಯದ ಕೆಲಸ ಅಂತ ಪ್ರತಿನಿತ್ಯ ಸೇವನೆ ಮಾಡ್ತಾ ಇದ್ರು. ಇದು ಅಪ್ಪಣಾಚಾರ್ಯ ಸ್ಥಾಪನೆ ಮಾಡಿದ ಪ್ರಾಣದೇವರ ವಿಗ್ರಹ. ನಾಲ್ಕುನೂರು ವರ್ಷದ ಹಿಂದೆ ಹಳೆ ಮನೆ ಮಣ್ಣಿನ ಮನೆ ಇತ್ತು. ಈ ಜಾಗ ಎಲ್ಲ ಹುತ್ತ ಇತ್ತು. ಹುತ್ತದಲ್ಲಿ ಒಂದು ಜೀವಂತ ಸರ್ಪವಾಸ ಆಗಿತ್ತು. ಅವನ ಹೆಸರು ಕೃಷ್ಣ ಸರ್ಪ ಅಂತ. ಅಪ್ಪಣಾಚಾರ್ಯ ಪ್ರತಿದಿನ ಹನ್ನೊಂದು ಪೂಜೆ ಅಂತ ಒಂದು ಬೆಳ್ಳಿ ತಟ್ಟೆಯಲ್ಲಿ ಹಾಲನ್ನು ತುಂಬಿಕೊಂಡೋಗಿ ಹೊರಗಡೆ ಇಟ್ಕೊಂಡು ಬರ್ತಾ ಇದ್ರು ಹನ್ನೆರಡು ಗಂಟೆ ಸುಮಾರು ನೈವೇದ್ಯಕ್ಕಂತೇಳಿ. ಸರ್ಪ ಸರಿಯಾದ ಸಮಯಕ್ಕೆ ಹೋಗಿ ಅವರು ಕೊಟ್ಟಂತ ಹಾಲನ್ನು ಕುಡಿದು ಪುನಃ ಬಂದು ಹುತ್ತ ಸೇರ್ತಾ ಇದ್ರು. ಪ್ರತಿದಿನ ರಾಘವೇಂದ್ರ ಸ್ವಾಮಿಗಳು ಮತ್ತು ಅಪ್ಪಣಾಚಾರ್ಯ ಪ್ರತ್ಯಕ್ಷ ಕಣ್ಣಾರ ದಿನಂಪ್ರತಿ ನೋಡ್ತಾ ಇದ್ರು. ಒಂದ್ ದಿವಸ ರಾಘವೇಂದ್ರ ಸ್ವಾಮಿಗಳು ಅಪ್ಪಣ್ಣ ಸರ್ಪ ನಮಗೇನು ತೊಂದರೆ ಮಾಡ್ತಾ ಇಲ್ಲ, ಈ ಮನೆಗೆ ಹೆಣ್ಮಕ್ಳು ಹುಡುಗರು ಭಕ್ತಾದಿಗಳು ಬರ್ತಾರೆ, ಸರ್ಪ ಅವ್ರಿಗೆ ಏನಾದ್ರು ಮಾಡ್ಬೋದು ಅಥವಾ ಸರ್ಪಕ್ಕೆ ಅವ್ರು ಏನಾದ್ರು ಮಾಡಬಹುದು ಅಂತೇಳಿ ಮುಂದಾಲೋಚನೆಯಿಂದ ರಾಘವೇಂದ್ರ ಸ್ವಾಮಿಗಳು ಕುಳಿತ ಸ್ಥಳದಲ್ಲಿ ಕೈ ಜೋಡಿಸ್ಕೊಂಡು ಭಕ್ತಿಯಿಂದ ದೇವರನ್ನು ಪ್ರಾರ್ಥನೆ ಮಾಡ್ಕೊಂಡ್ರು. ಅವ್ರು ಅಲ್ಲಿ ದೇವರನ್ನು ಪ್ರಾರ್ಥನೆ ಮಾಡ್ಕೊಂಡ್ರೆ ಹುತ್ತದಲ್ಲಿರ್ತಕ್ಕಂಥ ಸರ್ಪ ಎಲ್ಲವನ್ನೂ ಕೇಳಿಸ್ಕೊಂಡು ನನ್ನಿಂದ ಮುಂದೆ ಭಕ್ತ ಮಂದಿಗೆ ತೊಂದರೆ ಆಗಬಾರ್ದು ಅಂತ ತಾನೇ ಸ್ವತಃ ಶಿಲೆ ಆಯ್ತು. ರಾಘವೇಂದ್ರ ಸ್ವಾಮಿಗಳು ಶಿಲೆಯನ್ನು ತೆಗೆಸಿ ಹಾಕಿ ಹುತ್ತವನ್ನು ತೆಗೆಸಿ ಹಾಕಿ ಆ ಶಿಲೆಯನ್ನು ಅವರು ಅಮೃತಾಶ್ರಮದಲ್ಲಿ ಪ್ರತಿಷ್ಠಾಪನೆ ಮಾಡಿದರು. ಅಂದಿನಿಂದ ಅದು ಬಿಚ್ಚಾಲಿ ನಾಗಪ್ಪ ಅಂತೇಳಿ ಪ್ರಸಿದ್ಧ ಆಗಿದೆ. ಇಲ್ಲಿ ಪ್ರತಿ ಮಂಗಳವಾರ ಅವತ್ತಿನಿಂದ ಹಿಡ್ಕೊಂಡು ಪಂಚಾಮೃತ ಅಭಿಷೇಕ ನಡೀತದೆ. ಪ್ರತಿ ಷಷ್ಠಿ ಕ್ಷೀರಾಭಿಷೇಕ, ಷಷ್ಠಿನೇ ಕ್ಷೀರಾಭಿಷೇಕ. ಯಾಕಂದ್ರೆ ಷಷ್ಠಿ ನಾಗಪ್ಪನಿಗೆ ಇಷ್ಟವಾದ ತಿಥಿ, ಅದಕ್ಕೆ ಷಷ್ಠಿ ಕ್ಷೀರಾಭಿಷೇಕ ಮಾಡ್ತೀವಿ. ಭಕ್ತಾದಿಗಳು ಕಾಯಿ ಸಂಕಲ್ಪ ಮಾಡ್ತಾರೆ. ಯಾಕಂದ್ರೆ ಕುಜದೋಷ, ಸರ್ಪದೋಷ, ಕಲ್ಯಾಣ, ಸಂತಾನ, ವ್ಯಾಪಾರ ವೃದ್ಧಿ, ಉದ್ಯೋಗ ವೃದ್ಧಿ, ವ್ಯವಸಾಯ, ಕೋರ್ಟ್ ಕೇಸು, ಸ್ಕಿನ್ ಪ್ರಾಬ್ಲಮ್, ಆಯುಷ್ಯ ಆರೋಗ್ಯ, ವಿದ್ಯಾಭಿವೃದ್ಧಿ, ಫೈನಾನ್ಸ್ ಪ್ರಾಬ್ಲಮ್, ಫೈನಾನ್ಸ್ ರಿಕವರಿ, ಲಕ್ಷ್ಮೀ ಕಟಾಕ್ಷ, ಟ್ರಾನ್ಸ್ಫರ್ ಕೇಸ್ ಅಂತ ಈ ಥರ ನಮ್ಗೆ ಏನೇ ಸಮಸ್ಯೆ ಇರಲಿ ಪಂಚಾಮೃತ ಅಭಿಷೇಕ, ಷಷ್ಠಿ ಪೂಜೆಗಳನ್ನು ಮಾಡಿಸೋದ್ರಿಂದ ದೇವರು ಪರಿಹಾರ ಮಾಡ್ತಾನೆ. ಅಲ್ಲಿ ರಿಸಿಪ್ಟ್ ಹಚ್ಚಬೇಕು, ಕಾಯಿ ಕೊಡ್ತಾರೆ ತುಂಬಿದ ಕೊಡ, ಹೆಸರು ಗೋತ್ರ ನಕ್ಷತ್ರ ಇಲ್ಲೇ ಇಡಬೇಕು. ಅವ್ರ ಕೆಲಸ ಆದ್ಮೇಲೆ ಪುನಃ ಬಂದು ದರ್ಶನ ತಗೊಳ್ತಾರೆ. ಅದು ಪಂಚಲೋಹದ ವಿಗ್ರಹ ಪಾಂಡುರಂಗ ವಿಠಲ ರಾಘವೇಂದ್ರ ಸ್ವಾಮಿಗಳು ಪೂಜೆ ಮಾಡಿರ್ತಕ್ಕಂಥದ್ದು. ಇನ್ನೊಂದು ವಿಶೇಷತೆ ಅಂದ್ರೆ ಈ ಅಂಬೆಗಾಲಿಟ್ಟಂತ ಕೃಷ್ಣ ಈ ಶಿಲೆಯಲ್ಲಿ ನೋಡ್ಬೋದು ನಾವು. ಈ ರೌಂಡ್ ಶೇಪ್ ಎಡೆ, ಇದು ಮುಖ, ಕಿರೀಟ, ಎರಡು ಕಣ್ಣು, ಈ ಗೆರೆ ಕಾಲು, ಈ ಗೆರೆ ಕೈ, ಶಂಖ, ಚಕ್ರ, ನವಿಲುಗರಿ, ಎರಡು ಕಣ್ಣು ಕಿರೀಟಗಳ ಮಧ್ಯದಲ್ಲಿ ಅಂಬೆಗಾಲಿಟ್ಟಂತ ಚಿಕ್ಕ ಕೃಷ್ಣ ಕಾಣುತ್ತೆ.
ಬರ್ರಿ.
ಸರ್ಪದ.
ಕೃಷ್ಣ.
ಈ ಪ್ಲೇಸ್ ಉಂಡತ ಉಂದು ಶ್ರೀ ಗುರು ರಾಘವೇಂದ್ರ ಸ್ವಾಮಿಲು ವಿಶ್ರಾಂತಿ ಬೊಕ್ಕ ಜೆತ್ತುನ ಜಾಗೆ ಅಂದ್ ಪನ್ಪೆರ್. ಸೊ ನೆಟ ಮಸ್ತ್ ಜನ ಕಾಯಿನ್ಸ್ ಮಾತ ಪಾಡ್ದೆರ್ ತೂವೊಲಿ. ಪಂಡ ಏತ್ ಪುಣ್ಯ ಮಂತುದತ ನಮ ಪಂಡ ಆ ಕಾಲರ್ದ್ ಈ ಕಾಲ ಮುಟ್ಲ ಅಕ್ಲ್ನ ಜೆತ್ತುನ ಪ್ಲೇಸ್ ಅಂಚನೆ ಉಂಡು, ಐನ್ ತೂಪುನ ಭಾಗ್ಯ. ಸೊ ಎಂಕ್ ಮುಲ್ಪ ಮಸ್ತ್ ಖುಷಿ ಆವೊಂದಿತ್ತುಂಡು, ಪಾಸಿಟಿವ್ ವೈಬ್ ಉಂದೇ ಪನೊಲಿ. ಮಂತ್ರಾಲಯ ಬೊಕ್ಕ ಮುಲ್ಪ ಎಂಕ್ ಸೇಮ್ ವೈಬ್ ಬತ್ತುಂಡು. ಪಂಡ ಮಸ್ತ್ ಖುಷಿ ಆಂಡ್ ಎಂಕ್ ಆರ್ ಜೆತ್ತಿನ ಜಾಗೆನ್ ತೂಪುನ ಪುಣ್ಯ ಎನ್ನ ಅಂದ್.
ಹೋಟೆಲ್ ಪುದರ್ ಹೋಟೆಲ್ ಪುದರ್ ಪಾಡ್ಯನ.